ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣ ಜರಾಸಂಧರಲ್ಲಿ ದ್ವೇಷ ಕಾರಣವನ್ನು ವೈಶಂಪಾಯನನು ಜನಮೇಜಯನಿಗೆ ತಿಳಿಸಿದುದು ಎಂಬ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಜನಮೇಜಯನು ವೈಶಂಪಾಯನನನ್ನು ಕುರಿತು, ಓ ಮುನೀಂದ್ರ, ಕೃಷ್ಣ ಜರಾಸಂಧರಿಬ್ಬರಿಗೂ ಹೇಗೆ ವೈರವುಂಟಾಯಿತು? ಕೃಷ್ಣನು ಜರಾಸಂಧನನ್ನು ಹೇಗೆ ಯುದ್ಧದಲ್ಲಿ ಜಯಿಸಿದನು? ಆ ಕಂಸನಿಗಾಗಿ ಜರಾಸಂಧನಿಗೂ ಕೃಷ್ಣನಿಗೂ ವೈರವೇಕೆ ಹುಟ್ಟಿತು? ಜರಾಸಂಧನಿಗೆ ಕಂಸನು ಏನಾಗಬೇಕು? ಈ ವಿವರಗಳನ್ನೆಲ್ಲ ನನಗೆ ಚೆನ್ನಾಗಿ ತಿಳಿಸಬೇಕು ಎಂದನು. ಆಗ ವೈಶಂಪಾಯನನು ಆ ವೃತ್ತಾಂತಗಳನ್ನು ಹೇಳತೊಡಗಿ, ಜನಮೇಜಯರಾಜ ಕೇಳು, ಯಾದವ ಕುಲದಲ್ಲಿ ಮಹಾಧೀಮಂತನಾದ ವಸುದೇವನೆಂಬುವನು ಹುಟ್ಟಿದನು. ಇವನು ಉಗ್ರಸೇನನಿಗೆ ಮಂತ್ರಿ ಎನಿಸಿದ್ದನು. ಉಗ್ರಸೇನನಿಗೆ ಹುಟ್ಟಿದ ಅನೇಕ ಪುತ್ರರಲ್ಲಿ ಕಂಸನೆಂಬುವವನು ಹಿರಿಯನು. ಈ ಕಂಸನು ಬಹು ಬಲಾಢ್ಯನು, ಎಲ್ಲ ಶಸ್ತ್ರಗಳನ್ನು ಬಲ್ಲವನೂ ಆಗಿದ್ದನು. ಜರಾಸಂಧನು ರಾಜ್ಯವನ್ನೇ ಕನ್ಯಾಶುಲ್ಕವನ್ನಾಗಿ ನಿರ್ಣಯಿಸಿ ಕಂಸನಿಗೆ ತನ್ನ ಇಬ್ಬರು ಕನ್ಯೆಯರನ್ನು ಮದುವೆ ಮಾಡಿಕೊಟ್ಟನು. ಈ ಕಾರಣದಿಂದ ಉಗ್ರಸೇನನ ಮಂತ್ರಿಗಳು ಮಥುರಾಪುರಿಯಲ್ಲಿ ಕಂಸನಿಗೆ ಪಟ್ಟಾಭಿಷೇಕವನ್ನು ನಡೆಸಿ ಅವನನ್ನು ರಾಜ್ಯದಲ್ಲಿ ಇರಿಸಿದರು. ಕಂಸನಾದರೂ ಕ್ರೂರನು, ಐಶ್ವರ್ಯ ಮದದಿಂದ ಕೊಬ್ಬಿದವನು, ಬಲದರ್ಪಿತನು. ಇವನಿಗೆ ರಾಜ್ಯಾಧಿಕಾರವು ಬಂದೊಡನೆ ತನ್ನ ತಂದೆಯನ್ನೇ ಸೆರೆಯಲ್ಲಿರಿಸಿ ತನ್ನ ಮಂತ್ರಿಗಳೊಡನೆ ರಾಜ್ಯವನ್ನು ಅನುಭವಿಸುತ್ತಿದ್ದನು. ತನ್ನ ತಂದೆಯ ಮಂತ್ರಿಯಾದ ವಸುದೇವನ ಮಾತನ್ನು ಅವನು ಸ್ವಲ್ಪವೂ ಲಕ್ಷ್ಯ ಮಾಡುತ್ತಿರಲಿಲ್ಲ. ಅವನ ಬುದ್ಧಿವಾದಗಳಂತೆ ಕ್ರಮವಾಗಿಯೂ ರಾಜ್ಯವನ್ನು ಪಾಲಿಸದೆ ಸ್ವೇಚ್ಛೆಯಿಂದ ಪ್ರವರ್ತಿಸುತ್ತಿದ್ದನು. ಆದರೆ ದೈತ್ಯ ಸ್ವಭಾವವುಳ್ಳ ಆ ಕಂಸನು ದೇವಕನ ಮಗಳಾದ, ಅಂದರೆ ತನ್ನ ತಂಗಿಯಾದ ದೇವಕಿಯನ್ನು ವಸುದೇವನಿಗೆ ಕೊಟ್ಟು ವಿವಾಹ ಮಾಡಿದಾಗ ಬಹಳ ಪ್ರೀತಿಯಿಂದ ಆ ವಿವಾಹ ಸಂಭ್ರಮಗಳನ್ನೆಲ್ಲ ನಡೆಸುವುದಲ್ಲದೆ ಆ ದೇವಕಿಯನ್ನು ರಥದಲ್ಲಿ ಕೊಳ್ಳಿರಿಸಿ ಪತಿಗೃಹಕ್ಕೆ ಕಳಿಸುವಾಗ ಆ ದಂಪತಿಗಳೊಡನೆ ತಾನೂ ರಥವನ್ನೇರಿ ಹೊರಟನು. ಇವರು ಪ್ರಯಾಣ ಹೊರಡುವಾಗ ಅಂತರಿಕ್ಷದಲ್ಲಿ ಯಾವನೋ ದೇವದೂತನೊಬ್ಬನು ಮಾತಾಡುವಂತೆ ಒಂದು ಅಶರೀರ ವಾಕ್ಕು ಹೊರಟಿತು. ಕಂಸನು ದೇವಕಿ ವಸುದೇವರು ಕೇಳುತ್ತಿರುವ ಹಾಗೆಯೇ ಆ ಆಕಾಶವಾಣಿಯು, ಎಲಾ ಕಂಸ, ನೀನು ಯಾವ ದೇವಕಿಯನ್ನು ಇಷ್ಟೊಂದು ಉತ್ಸಾಹದಿಂದ ಕರೆದುಕೊಂಡು ಹೋಗುವೆಯೋ ಅವಳ ಎಂಟನೆಯ ಗರ್ಭವೇ ನಿನಗೆ ಮೃತ್ಯುವಾಗುವುದು ಎಂದು ನುಡಿಯಿತು.
ಕಂಸನ ಕಿವಿಗೆ ಆ ಮಾತುಗಳು ಬಿದ್ದೊಡನೆ ಅವನು ಖಡ್ಗವನ್ನೆತ್ತಿಕೊಂಡು ರಥದಿಂದ ಧುಮುಕಿ ತಂಗಿಯಾದ ದೇವಕಿಯ ತಲೆಯನ್ನು ಕಡಿಯುವುದಕ್ಕೆ ಯತ್ನಿಸಿದನು. ಆಗ ಬುದ್ಧಿಶಾಲಿಯಾದ ವಸುದೇವನು ಕೋಪದಿಂದ ಮೈತಿಳಿಯದಂತಿರುವ ಕಂಸನನ್ನು ನಗೆ ಮುಖದಿಂದಲೇ ಸಮಾಧಾನಗೊಳಿಸುತ್ತಾ, ಭಾವ, ಇದೇನಿದು? ಹೆಂಗಸರನ್ನು ಕೊಲ್ಲಬಾರದೆಂದು ಸಮಸ್ತ ಧರ್ಮಗಳು ಹೇಳುವವು. ನಿರಪರಾಧಿನಿಯಾದ ಈ ಅಬಲೆಯನ್ನು ನೀನು ಇದ್ದಕ್ಕಿದ್ದ ಹಾಗೆ ಕೊಲ್ಲಬೇಕೆಂದು ಹೋಗುವೆಯಲ್ಲ. ಇವಳಿಂದ ನಿನಗೇನಾದರೂ ಭಯವಿದ್ದರೆ ಇವಳ ಪ್ರಾಣಕ್ಕೂ ಹಾನಿಯಿಲ್ಲದೆ ನಿನ್ನ ಕೋರಿಕೆಯು ನಡೆಯುವಂತೆ ಒಂದು ಉಪಾಯವನ್ನು ಹೇಳುವೆನು ಕೇಳು. ಇವಳ ಎಂಟನೆಯ ಗರ್ಭದಿಂದಲ್ಲವೇ ನಿನಗೆ ಮರಣವೆಂದು ಆಕಾಶವಾಣಿಯು ನುಡಿಯಿತು. ಆ ಎಂಟನೆಯ ಗರ್ಭವು ಜನಿಸಿದೊಡನೆ ನೀನು ಅದನ್ನು ಕೊಂದು ಬಿಡು. ಆಗ ನಿನ್ನ ಮೇಲಿನ ಮೃತ್ಯುವು ತಪ್ಪಿ ಹೋಗುವುದು ಎಂದನು. ಈ ಮಾತು ಕಂಸನಿಗೂ ಯುಕ್ತವೆಂದು ತೋರಿತು. ವಸುದೇವನ ಮಾತಿಗೆ ಸಮ್ಮತಿಸಿದನು. ಆಮೇಲೆ ದೇವಕಿಗೆ ಕಾಲಕಾಲಕ್ಕೆ ಗರ್ಭವು ತಲೆದೋರಿ ಒಳ್ಳೆ ಸೂರ್ಯ ವರ್ಚಸ್ಸುಳ್ಳ ಮಕ್ಕಳು ಹುಟ್ಟುತ್ತಿದ್ದವು. ಹುಟ್ಟಿದೊಡನೆಯೇ ಕಂಸನು ಒಂದೊಂದು ಮಗುವನ್ನು ಕೊಲ್ಲುತ್ತಿದ್ದನು. ದೇವಕಿಯ ಏಳನೆಯ ಗರ್ಭದಲ್ಲಿ ಬಲರಾಮನು ಬೆಳೆಯುತ್ತಿದ್ದನು. ಈ ಶಿಶುವು ಗರ್ಭದಲ್ಲಿ ಬೆಳೆಯುತ್ತಿರುವಾಗಲೇ ಯಮದೇವನು ತನ್ನ ಮಾಯೆಯಿಂದ ದೇವಕಿಯ ಗರ್ಭದಲ್ಲಿದ್ದ ಆ ಪಿಂಡ್ ಗರ್ಭಪಿಂಡವನ್ನು ಸೆಳೆತಂದು ರೋಹಿಣಿಯ ಗರ್ಭದಲ್ಲಿ ಇರಿಸಿದನು. ಹೀಗೆ ಒಂದು ಗರ್ಭದಿಂದ ಮತ್ತೊಂದಕ್ಕೆ ಆಕರ್ಷಿಸಲ್ಪಟ್ಟುದರಿಂದಲೇ ಆ ಶಿಶುವಿಗೆ ಸಂಕರ್ಷಣನೆಂದು, ಬಲದಲ್ಲಿ ಮೇಲಾದುದರಿಂದ ಬಲದೇವನೆಂದು ಹೆಸರಾಯಿತು. ಆಮೇಲೆ ಸ್ವಲ್ಪ ಕಾಲಕ್ಕೆ ದೇವಕಿಯಲ್ಲಿ ಎಂಟನೆಯ ಗರ್ಭವುಂಟಾಯಿತು. ಕಂಸನು ಈ ಗರ್ಭವನ್ನು ರಕ್ಷಿಸುವುದಕ್ಕಾಗಿ ಬಹಳ ಪ್ರಬಲವಾದ ಕಾವಲು ಕಟ್ಟುಗಳನ್ನು ಏರ್ಪಡಿಸಿದ್ದನು. ಆ ಪ್ರಸವ ಕಾಲದಲ್ಲಿ ವಸುದೇವನ ಮೇಲೆ ಕಾವಲಿಗಾಗಿ ಉಗ್ರನೆಂಬ ಮಹಾಕ್ರೂರನಾದ ತನ್ನ ಮಂತ್ರಿಯೊಬ್ಬನನ್ನು ನಿಯಮಿಸಿದ್ದನು. ಏನಾದರೇನು, ಆ ಎಂಟನೆಯ ಗರ್ಭದಲ್ಲಿ ಕೂಸು ಹುಟ್ಟಿದೊಡನೆ ವಸುದೇವನು ಯಾರಿಗೂ ತಿಳಿಯದಂತೆ ಅದನ್ನೆತ್ತಿ ತಂದು ಒಬ್ಬ ಗೊಲ್ಲನ ಮನೆಯಲ್ಲಿಟ್ಟು ಆ ಗೊಲ್ಲನಿಗೆ ಆಗಲೇ ಹುಟ್ಟಿದ್ದ ಹೆಣ್ಣು ಮಗುವನ್ನು ಬೆಲೆಗೆ ಕೊಂಡುಕೊಂಡು ಬಂದು ದೇವಕಿಯ ಪಕ್ಕದಲ್ಲಿ ಮಲಗಿಸಿಬಿಟ್ಟನು. ಅತ್ತಲಾಗಿ ಗೋಕುಲದಲ್ಲಿ ಈ ಎಂಟನೆಯ ಶಿಶುವು ನೀರೊಳಗಣ ತಾವರೆಯಂತೆ ದಿನದಿನಕ್ಕೆ ಬೆಳೆಯುತ್ತಾ ಬಂದಿತು. ಅರಣಿಯೊಳಗಿನ ಬೆಂಕಿಯಂತೆ ಕಂಸನಿಗೆ ತಿಳಿಯದ ಹಾಗೆಯೇ ಕೃಷ್ಣನು ಗೊಲ್ಲರ ನಡುವೆ ತಾನೂ ಒಬ್ಬ ಗೊಲ್ಲನಾಗಿ ಬೆಳೆಯುತ್ತಾ ಬಂದನು. ನಿಜ ಸ್ಥಿತಿಯು ತಿಳಿಯದಿದ್ದರೂ ಕಂಸನಿಗೆ ಸಂದೇಹವು ಹುಟ್ಟಿ ಗೊಲ್ಲರನ್ನೆಲ್ಲ ನಾನಾ ವಿಧವಾಗಿ ಹಿಂಸಿಸುತ್ತಿದ್ದನು. ಹೀಗೆ ಕಂಸನಿಂದ ಪೀಡಿತರಾದ ಗೊಲ್ಲರಲ್ಲಿ ಕೆಲವರು ಕಂಸನ ಭಯಕ್ಕಾಗಿಯೂ ಬೇರೆ ಕೆಲವರು ಕೃಷ್ಣನಲ್ಲಿ ತಮಗಿರುವ ಪ್ರೀತಿಗಾಗಿಯೂ ಆ ಕೃಷ್ಣನನ್ನು ಎಡಬಿಡದೆ ಹಿಂಬಾಲಿಸುತ್ತಿದ್ದರು. ಜನಮೇಜಯ ರಾಜ, ಹೀಗಿರುತ್ತಾ ಕೃಷ್ಣನು ಕಾಲಕ್ರಮದಿಂದ ಪ್ರವರ್ಧಮಾನನಾಗಿ ತನ್ನ ಅಣ್ಣನಾದ ಬಲರಾಮನೊಡಗೂಡಿ ಮಥುರೆಯಲ್ಲಿ ಕಂಸನನ್ನು ಅವನ ಸಹೋದರರನ್ನು ಕೊಂದು ಆ ರಾಜ್ಯದಲ್ಲಿ ತಿರುಗಿ ಉಗ್ರಸೇನನಿಗೆ ಪಟ್ಟವನ್ನು ಕಟ್ಟಿದರು. ಕೃಷ್ಣನಿಂದ ಕಂಸನು ಹತನಾದುದನ್ನು ಕೇಳಿದೊಡನೆ ಜರಾಸಂಧನು ಕಂಸಪುತ್ರನಾದ ತನ್ನ ದೌಹಿತ್ರನನ್ನು, ಅಂದರೆ ತನ್ನ ಅಳಿಯನನ್ನು ತಂದು ಶೂರಸೇನ ರಾಜ್ಯದಲ್ಲಿರಿಸಿ ಅವನಿಗೆ ಪಟ್ಟಾಭಿಷೇಕವನ್ನು ಮಾಡಿದನು. ಆಗಲೇ ಅವನು ಒಂದು ದೊಡ್ಡ ಸೈನ್ಯವನ್ನು ಸೇರಿಸಿಕೊಂಡು ಬಂದು ದ ಕೃಷ್ಣನನ್ನು ತಡೆದು ಕಂಸನ ಮಗನಿಗೆ ಪಟ್ಟಾಭಿಷೇ ರಾಜ್ಯಾಭಿಷೇಕವನ್ನು ನಡೆಸಿಬಿಟ್ಟನು. ಅದು ಮೊದಲು ಉಗ್ರಸೇನನನ್ನು ವೃಷ್ಣಿಗಳನ್ನು ಬಹಳವಾಗಿ ಪೀಡಿಸುತ್ತಿದ್ದನು. ಜರಾಸಂಧನಿಗೆ ಕೃಷ್ಣನಲ್ಲಿ ವೈರವು ಹುಟ್ಟುವುದಕ್ಕೆ ಕಾರಣವೇ ಇದು. ಐಶ್ವರ್ಯ ಮದದಿಂದ ಕೊಬ್ಬಿದ ಆ ಜರಾಸಂಧನು ಶಿವನಿಗೆ ತನ್ನ ಹರಕೆಯನ್ನು ತೀರಿಸುವುದಕ್ಕಾಗಿ ತಾನು ಯುದ್ಧದಲ್ಲಿ ಜಯಿಸಿದ ಅನೇಕ ರಾಜರನ್ನು ಮಹಾದೇವನಾದ ಪಶುಪತಿಗೆ ಬಲಿ ಕೊಡಬೇಕೆಂದು ಸೆರೆಯಲ್ಲಿಟ್ಟಿರುವನು. ರಾಜ, ಕೃಷ್ಣ ಜರಾಸಂಧರ ವೈರ ಕಾರಣವನ್ನೆಲ್ಲ ನಿನಗೆ ತಿಳಿಸಿದುದಾಯಿತು. ಇನ್ನು ಆ ಜರಾಸಂಧನು ಭೀಮನಿಂದ ಹತನಾದ ವೃತ್ತಾಂತವನ್ನು ತಿಳಿಸುವೆನು ಕೇಳು ಎಂದನು. ಇದು ಇಪ್ಪತ್ತ ಮೂರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.